Hi guys, welcome back to our YouTube channel. ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಅಂತ ಇವತ್ತಿನ ವ್ಲಾಗಲ್ಲಿ ಏನು ಅಂತಂದರೆ, ನಮ್ಮೂರಲ್ಲಿ ಇವತ್ತು ಹೊರಬೀಡು ಅಂತ ಬಿಡ್ತಾರೆ. ಅದು ಹೊರಬೀಡು ಅಂತಂದರೆ ಊರಲ್ಲಿ ಇರೋವಂಥ ಜನಗಳೆಲ್ಲ ಆಚೆ ಬಂದುಬಿಟ್ಟು, ಊರಿಂದ ಆಚೆ ಬಂದುಬಿಟ್ಟು ಯಾವ್ದಾರ ಒಂದು ಲೊಕೇಶನ್ ಚೂಸ್ ಮಾಡಿಕೊಂಡು ಅಲ್ಲಿ ನಾನ್ ವೆಜ್ ಮಾಡ್ಕೊತಾರೆ ಇವತ್ತೆಲ್ಲ. ಬಟ್ ಮನೆಯಲ್ಲಿ, ಊರಲ್ಲಿ ಯಾರು ಕೂಡ ಒಬ್ಬರು ಕೂಡ ಇರಂಗಿಲ್ಲ ಇವತ್ತಿನ ದಿನದಲ್ಲಿ. ಆ ಥರ ಇದನ್ನು ಕನ್ನಡದಲ್ಲಿ ಹೊರಬಿಡು ಅನ್ನೋದನ್ನು ನಮ್ಮ ಲ್ಯಾಂಗ್ವೇಜಲ್ಲಿ ಹೊರಬಿಡು ಅಂತ ಹೇಳ್ತೀವಿ. ಅದು ಕನ್ನಡದಲ್ಲಿ ಅದನ್ನು ಏನಂತ ಹೇಳ್ತಾರೆ, ನಿಮ್ಗೆ ಏನಾರು ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ. ಸೊ ಇವತ್ತು ಯಾವ ಥರ ಇರುತ್ತೆ ಡೇ ಅಂತ ಅಂದರೆ, ಇಲ್ಲಿ ನೋಡಿ, ಆಲ್ರೆಡಿ ಅಪ್ಪಾಜಿ ಅವರು ಬೆಳಗ್ಗೆನೇ, ಎಲ್ಲರೂ ಕೂಡ ಬೆಳಗ್ಗೆನೇ ಬಂದಿರೋದ್ರಿಂದ ಏನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಎಂತನೂ ಇಲ್ಲ. ಎಲ್ಲನೂ ಇಲ್ಲೇ ಇಲ್ಲೇ ಬಂದುಬಿಟ್ಟು ಮಾಡಬೇಕು ಅಂತ. ಸೊ ಅಪ್ಪಾಜಿ ಅವರು ಟೌನಿಗೆ ಹೋಗ್ಬಿಟ್ಟು ನನಗೆ, ನಮಗೆಲ್ಲ ಫ್ಯಾಮಿಲಿಗೆ ಎಲ್ರಿಗೂ ಟಿಫನ್ ತಂದು ಕೊಟ್ಟರು. ಅದೆಲ್ಲ ಊಟ ಆಯಿತು. ಇವಾಗ ಮತ್ತೆ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಬರಕ್ಕೆ ಹೋಗಿದ್ದಾರೆ. ಕಟ್ ಮಾಡಿಸ್ಕೊ ಬಂದಮೇಲೆ ನಾನ್ ವೆಜ್ಜು ಎಲ್ಲರೂ ಮಾಡೋದು. ಸೊ ಒಂಥರ ಆಚೆ ಕಡೆ ಬಂದು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ ಮುಂದೆ ಇವಾಗ ಏನೇನು ಮಾಡ್ತೀವಿ ಅಂತ, ಬನ್ನಿ. ಸೊ ಇವತ್ತು ಹೊರ್ಬಿಡು ಬಂದಿರೋದಕ್ಕೆ ನಾವೆಲ್ಲ ಆಚೆ ತಿಂಡಿ ಎಲ್ಲ ತಿಂತಾ ಇದ್ದೀವಿ. ಆಮೇಲೆ ಹೇಳ್ತೀನಿ ಎಲ್ಲನೂ ಏನೇನು ಅಂತ. ನೋಡಿ ಗಾಯ್ಸ್, ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದರೆ ತೋಟ ತುಂಬ ಬರೀ ಜನನೇ ಇದ್ದಾರೆ. ಇನ್ನೂ ಚಿಕನ್ ತಗೊಬರೋಕ್ಕೆಲ್ಲ ಹೋಗಿದ್ದಾರೆ ಎಲ್ಲರೂ. ಇವಾಗ ಚಿಕನ್ ತಗೊಬಂದಿದ್ದಾರೆ. ನಾನೊಂದು ರೌಂಡ್ ವಿಸಿಟ್ ಕೊಟ್ಟಿದ್ದೀನಿ, ವಿಸಿಟ್ ಕೊಡಬೇಕು ಅಂತ ಕೊಟ್ಟಿದ್ದೀನಿ ಅಷ್ಟೆ. ಸೊ ಇನ್ನು ಅಪ್ಪಾಜಿ ಬಂದಿಲ್ಲ. ಎಲ್ಲರೂ ಚಿಕನ್ ತಂದಿದ್ದಾರೆ, ಇನ್ನು ನಾ ಯಾವಾಗ ಚಿಕನ್ ತೊಗೋಬಾರ್ದು ಅಪ್ಪ? ನಾನು ತುಂಬ ಎಕ್ಸೈಟಲ್ಲಿದ್ದೀನಿ, ಚಿಕನ್ ಮಾಡಬೇಕು, ಚಿಕನ್ ಬೇಗ ಬೇಗ ಮಾಡಿಸ್ಕೊಂಡು ಚೆನ್ನಾಗಿ ತಿಂದುಬಿಡಬೇಕು ಅಂತ. ಬಟ್ ನಾನ್ ವೆಜ್ಜಲ್ಲಿ ನನಗೆ ನಾನ್ ವೆಜ್ಜಲ್ಲಿ ಚಿಕನ್ ಒಂದೇ ಇಷ್ಟ ಅಲ್ಲ. ಸೊ ಅದಕ್ಕೆ ಮೋಸ್ಟ್ ಲೈಕ್ ಮಾಡ್ತೀನಿ, ಚಿಕನ್ ಒಂದೇ ನಾನು ತಿನ್ನೋದು. ನಾನ್ ವೆಜ್ಜಲ್ಲಿ ಇನ್ನು ಏನೂ ತಿನ್ನಲ್ಲ. ಸೊ ಅದೇ ನನಗೆ ಇಷ್ಟ. ಈ ಟೈಮಲ್ಲಿ ಏನು ಅಂತಂದರೆ, ಕರೆಕ್ಟು ನಾವು ಹೊರ್ಬಿಡು ಬಿಡೋ ಟೈಮಲ್ಲಿ ಕಡಲೆ ಗಿಡ ಅನ್ನೋದು ಇದೇ ಸೀಸನ್ ಅಲ್ವಾ ಬರೋದು. ಹೊರಬಿಡು ಬಿಡ್ತಾ ಇರ್ತೀವಿ, ತಿಂತಾ ಇರ್ತೀವಿ, ಕಡಲೆ ಗಿಡ ತೊಗೊಬರೋದು, ತಿನ್ನೋದು. ಇದು ಫೇಮಸ್. ನನಗೆ ತುಂಬ ಇಷ್ಟ ಇದು ಕಡಲೆ ಗಿಡ. ನಿಮಗೂ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಸೊ ಇವಾಗ ಫೈನಲಿ ಅಪ್ಪಾಜಿ ಅವರು ಇವಾಗ ಬರ್ತಾ ಇದ್ದಾರೆ ಎಷ್ಟೊತ್ತಾದಮೇಲೆ. ಆಲ್ರೆಡಿ ಎಲ್ಲರದ್ದು ಮನೇಲಿ ಚಿಕನ್ ತೊಗೊಬಂದ್ಬಿಟ್ಟು ಬೇಯಿಸ್ತಾ ಇದ್ದಾರೆ. ನಮ್ಮ ಮನೇಲಿ ಇನ್ನು ಇವಾಗ ಕಡಲೆ ಗಿಡ, <laughs> ಕಡಲೆ ಗಿಡ ತಿನ್ಕೊಂಡು. ನೋಡಿ, ಇದು ನಮ್ಮ ಮನೆ. ಇಲ್ಲಿದ್ದಾರಲ್ಲ, ಇದು ನಮ್ಮಮ್ಮ. ಇದು ನಮ್ಮ ಇಷ್ಟು ಇಷ್ಟು ಪುಟ್ಟ ಮನೆ, ಪುಟ್ಟ ಜಾಗ. ಈಗ ಇವನು ಕಂದ, ಇವನು ಅಳ್ತಾ ಇದ್ದಾನೆ ನೋಡಿ. ಕಂದಮ್ಮ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಅಳ್ತಾ ಇದ್ದಾನೆ ಅಂದರೆ, ಬಂಗಾರಿ, ಹ್ಞೂ, ಸುಮ್ಮನೆ ಇರೋ ಕಂದ, ಅಳ್ಬಾರ್ದು. ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ದಾಳೆ. ಇವಾಗ ಎದ್ದಿದ್ದಾಳಲ್ಲ ಆ್ಯಕ್ಚುಲಿ, ಅದಕ್ಕೆ. ಇದು ಈ ಪಾಪು ನಂಗೆ ಗೊತ್ತಲ್ವಾ, ನನ್ನ ತಮ್ಮಂದು ಬಂಗಾರಿ ಬಂಗಾರಿ ಅಂತ. ಇವಾಗ ಇವಾಗ ಹೇಳು. ಆ್ಯಕ್ಚುಲಿ ಇಲ್ಲಿದ್ದ ಬಾಯ್. ಇವಾಗ ಹೇಳ್ಬೇಕು, ಇವಾಗ ಹೇಳ್ಬೇಕು. ಇವ್ ಬೈಕ್ ರೈಡ್ ಮಾಡ್ತಾರೆ ಗಾಯ್ಸ್. ಇವರು ನಮ್ಮ ತಂಗಿ ಹಸ್ಬೆಂಡು. ಇಲ್ಲಿಂದ ಮ್ಯಾಕ್ಸಿಮಮ್ಮು ಕಾರಲ್ಲಿ ಹೋಗ್ತೀವಿ ಅಂತಂದ್ರೆ ಬೆಂಗಳೂರಿಗೆ 3ರಿಂದ 4 ಅವರ್ ಬೇಕು ಪಕ್ಕ. ಅಂಥದ್ರಲ್ಲಿ ಬರೀ 45 ಮಿನಿಟ್ಸಲ್ಲಿ 200, ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ ಹೇಳು ಇಲ್ಲಿಂದ ಬೆಂಗಳೂರು? 200 ಚಿಲ್ಲರೆ ಇದೆ, 200 ಚಿಲ್ಲರೆ ಇದೆ. 45 ಮಿನಿಟ್ಸಲ್ಲಿ ಹೋಗ್ತೀನಿ ಅಂತಾರೆ. ಇವ್ರಿಗೆ ಯಾವ ಥರ ಅವಾರ್ಡ್ ಕೊಡಬೇಕು ಅಂತ ನನಗೆ ಗೊತ್ತಿಲ್ಲ. ಆಸ್ಕರ್ ಅವಾರ್ಡ್ ಕೊಡಬೇಕು ಇವ್ರಿಗೆ ನಿಜವಾಗ್ಲೂ. ಹೇಳು, ಇವಾಗ ಹೇಳ್ಬೇಕು.
ಬೈಕ್ ಯಾವುದು?
ಯಾವ್ದಾರ ಆಗಲಿ ಬೈಕು, ನಿಂದರಾಗಲಿ ನಂದರಾಗಲಿ ಯಾವ್ದಾರ ಆಗಲಿ, 250 ಕಿಲೋಮೀಟ್ರನ್ನ ನೀನು ಬರೀ ಮುಕ್ಕಾಲು ಗಂಟೆಗೆ ಹೊಡಿತೀನಿ ಅಂತ ಹೇಳ್ಬೇಕು ಇವಾಗ. ಹೇಳು, ಹೇಳು, ಇವಾಗ ಇದ್ರಲ್ಲಿ ಹೇಳ್ಬೇಕು.
ಆಯ್ತು ಇಲ್ಲ.
ಯಾವ್ದು ಬಟ್ ನನ್ನ ಗಾಡಿನೇ ಕೊಡ್ತೀನಿ, ನನ್ನ ಗಾಡಿನೇ ಕೊಡ್ತೀನಿ. ಆಗುತ್ತಾ ಹೋಗಕ್ಕೆ? ಫೈನಲಿ ಎಲ್ಲ ಅಡುಗೆ ಎಲ್ಲ ಆಗಿದೆ. ನಾನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಆಲ್ರೆಡಿ ಅಮ್ಮ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ದಾರೆ. Rice, chicken fry, chicken sambar. ಇವಾಗ ನಾನು ಮಲ್ಕೊಂಡು ಎದ್ದು ಬಂದಿದ್ದೀನಿ ಇವಾಗ ತಾನೇ. ಸೊ ಯಾಕೋ ಸ್ವಲ್ಪ ಬೇಜಾರಾಗ್ತಿತ್ತು, ಅದಕ್ಕೋಸ್ಕರ ಅಷ್ಟೇ. ಸೊ ಇವಾಗ ಊಟ ಮಾಡೋಣ ಬನ್ನಿ, ಊಟ ಮಾಡೋಣ ನೀವು. ಆಲ್ರೆಡಿ ಎಲ್ರದ್ದು ಅಡುಗೆ ಆಗಿದೆ, ತಿಂದಿದ್ದಾರೆ ಅನಿಸುತ್ತೆ. ಇನ್ನೂ ಟೈಮ್ ಇದೆ ಸಂಜೆವರೆಗೂ ಕೂಡ, ಇನ್ನೊಂದು ಸಲ ತಿನ್ಬೋದು ತಿನ್ನೋರು. ಫೈನಲಿ ನಮ್ಮದೆಲ್ಲ ಊಟ ಎಲ್ಲ ಆಗಿದೆ, ಊಟ ಎಲ್ಲ ಮಾಡ್ಕೊಂಡಿದ್ದೀವಿ. ಇನ್ನೇನಿಲ್ಲ, ಸ್ವಲ್ಪ ಹೊತ್ತು ಮನೆ ಕಡೆ ಹೋಗೋದು. ನಮ್ಮ ಹಳ್ಳಿ ಕಡೆ ಅಂದರೆ ಹಿಂಗಿರುತ್ತೆ. ಇನ್ನು ದೇವರೆಲ್ಲ ನೋಡಿದ್ರಲ್ಲ ಇವಾಗ, ಎಲ್ಲ ಯಾವ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಇವಾಗ ಏನು ಅಂದರೆ ಇನ್ನು ಸ್ವಲ್ಪ ಹೊತ್ತು ಇನ್ನೊಂದು ಸಲ ಇನ್ನೊಂದು ರೌಂಡ್ ತಿನ್ನೋ ಅಂತಾರಲ್ಲ, ಇನ್ನೊಂದು ಸಲ ತಿಂತಾರೆ. ತಿಂದುಬಿಟ್ಟು ಸೀದಾ ಮನೆ ಕಡೆ ಹೋಗೋದು. ಮನೆ ಕಡೆ ಹೋಗ್ಬಿಟ್ಟು ದೇವರು ಎಲ್ಲ ಅಲ್ಲಿ ಬರುತ್ತೆ, ಎಲ್ಲ ಏನೋ ಏನೋ ಮಾಡುತ್ತೆ ಮನೆಗಳಿಗೆಲ್ಲ ಅಕ್ಕಿ ಕಾಳು ಹಾಕ್ಬಿಟ್ಟು. ನಮ್ಮ ಹಳ್ಳಿ ಕಡೆ ಹಿಂಗೆ ಚೆನ್ನಾಗಿರುತ್ತೆ.
ನಾನು ಅದನ್ನ ಅವಾಗ
ಅಲ್ಲಿ ಹೋಗೋಣ ಬನ್ನಿ. ಎಲ್ಲರಿಗೂ ಇದು ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡಿ ನಮಗೂ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ಊರ್ಕೊಂಡು
ಇದನ್ನೇ ಏನು ಹೇಳಲಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಹೇಳು, ನೀನು ಹೇಳು. ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್. ಆಯನ್ ಆಯನ್ ಆಯನ ಆಯನ ಅನು ಕೊಡ್ಕ ಏ ಅನ್ನ ಆಯನ್. Hi guys, hi guys, hi guys చెప్పు.
ಫೋನ್ ಕೊಡಲ್ಲ.
ಅಮ್ಮ ಅಲ್ವಾ? ಸೊ ಬಿಸಿಲಲ್ಲಿ ಬೆಳಗ್ಗಿಂದ ಕೆಲಸ ಮಾಡಿ, ಮತ್ತೆ ಏನು ಗೊತ್ತಾ, ಕೆಲಸ ಮಾಡಿ ಅಂತಂದರೆ ಅಡುಗೆ ಮಾಡಿ ಬಿಸಿಲಲ್ಲಿ, ಅದು ಆಚೆ ಕಡೆ. ನಮ್ಮಮ್ಮ ಎಷ್ಟು ಟ್ಯಾನ್ ಆಗಿದ್ದಾರೆ ಅಂದರೆ ಅಷ್ಟು ಟ್ಯಾನ್ ಆಗಿದ್ದಾರೆ ಪಾಪ. ಇಲ್ಲ ನೋಡಮ್ಮ, ಹಾಯ್ ಮಾಡು, ಹಾಯ್ ಮಾಡು. ಆ್ಯಕ್ಚುಲಿ ಇವಾಗ ನಾವು ಊರಿಗೆ ಬಂದಿದ್ದೀವಿ. ಇಷ್ಟೇ ಹೊರಬಿಡು ಅಂತಂದರೆ ಇವತ್ತು ಏನಿತ್ತು ತೋರಿಸಿದ್ವು ಅಷ್ಟೇ. ಇವಾಗ ದೇವ್ರು ಬರುತ್ತೆ, ಎಲ್ಲ ಮನೆಗೂ ಅಕ್ಕಿ ಕಾಳು ಹಾಕುತ್ತೆ. ಸೊ ಅಷ್ಟೇ, ಇಲ್ಲಿ ಇವತ್ತು ಹೊರಬಿಡು ಅನ್ನೋದು ಇಲ್ಲಿಗೆ ಮುಗೀತು. ಜಾತ್ರೆ ಜಾತ್ರೆ ಐತೆ ನೋಡೋದು. ಯಾವ ಇಟ್ಟಿದ್ದಿ? ಸೊ ಇವಾಗ ಅವ್ರವ್ರ ಮನೆ ಕಡೆ ಅವ್ರವ್ರು ಹೋಗೋದು. ಇವಾಗ ದೇವ್ರ ಮನೆ ಹತ್ರ ಬರುತ್ತೆ, ಅಕ್ಕಿ ಕಾಳು ಹಾಕುತ್ತೆ. ಸೊ ಇವಾಗ ಮನೆ ಬಾಗಿಲು ತೆಕ್ಕೊಂಬಿಡೋಣ. ನೋಡಿ, ಜಾತ್ರೆ ಜಾತ್ರೆ ಆಗಿದೆ. ಆ್ಯಕ್ಚುಲಿ ಯಾರು ಕೂಡ ಊರಲ್ಲಿ ಇರಂಗಿಲ್ವಲ್ಲ, ಸೊ ಅದ್ರ ಪರ್ಪಸ್ಸಿಗೆ ಎಲ್ಲರೂ ಆಚೆ ಇರಬೇಕು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ಬಾಯ್ ಮಾಡು ಕಂದ, ಬಾಯ್.